ಸುಳ್ಳು ಭರವಸೆಗಳು, ರಾಜ್ಯದ ಜನರಿಗೆ ಮಕ್ಬುಲ್ ಟೋಪಿ ಹಾಕಿ ಅಧಿಕಾರಕ್ಕೆ ಬಂದಂತ ಸನ್ಮಾನ್ಯ ಸಿದ್ದರಾಮಯ್ಯನವರ ಡಿ ಕೆ ಶಿವಕುಮಾರ್ ನೇತೃತ್ವ ಸರ್ಕಾರ ಇದುವರೆಗೂ ಟೇಕಪ್ ಆಗಿಲ್ಲ, I C ವಾರ್ಡ್ನಾಗಿದೆ. ಈ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾದ ನಂಗೆ ಒಂದ್ ಕಡೆ ಮುಖ್ಯಮಂತ್ರಿಗಳು ಕುರ್ಚಿ ಸುಭದ್ರ ಐದು ವರ್ಷ ನಾನೇ ಸಿ ಎಂ ಅಂತ ಹೇಳ್ತಿದ್ದಾರೆ, ಇನ್ನೊಂದು ಕಡೆ ಉಪಮುಖ್ಯಮಂತ್ರಿಗಳು ಎಲ್ಲ ತಂತ್ರಗಾರಿಕೆ ದೇವಾನು ದೇವತೆಗಳು ಬಳಿ ಮೊರೆ ಹೋಗ್ತಿದ್ದಾರೆ. ಕುರ್ಚಿಗಾಗಿ ಕಚ್ಚಾಟ, ಕಿತ್ತಾಟ, ಕೂಸು ಬಡವಾಗಿದೆ. ರಾಜ್ಯದ ಅಭಿವೃದ್ಧಿ ಶೂನ್ಯ, ಅಭಿವೃದ್ಧಿ ಆಗಿಲ್ಲ. ಕೆಲವು ಮಂತ್ರಿಗಳು ಸಿದ್ದರಾಮಯ್ಯರ ಪರ, ಕೆಲವು ಡಿ ಕೆ ಶಿವಕುಮಾರ್ ಪರ. ಹಾಗಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬದುಕಿಲ್ಲ, ಸತ್ತೋಗಿದೆ, ಅಭಿವೃದ್ಧಿ ಆಗಿಲ್ಲ, ಕೊಟ್ಟ ಭರವಸೆಗಳು ಈಡೇರಿಲ್ಲ, ಭ್ರಷ್ಟಾಚಾರ ಹಗರಣಗಳ ಸರ್ಕಾರ. ಮೂಡ, ವಾಲ್ಮೀಕಿ ಅಧಿಕಾರಿಗಳ ವರ್ಗಾವಣೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ, ಸಂಪೂರ್ಣವಾಗಿ ಸರ್ಕಾರ ವಿಫಲವಾಗಿದೆ. ಗುಂಡಿ ಮುಚ್ಚಕ್ಕೂ ಯೋಗ್ಯತೆಗೆ ಹಣ ಇಲ್ಲ, ಸರ್ಕಾರಿ ನೌಕರಿ ಕೊಡಕ್ಕೆ ಹಣ ಇಲ್ಲ. ಗೃಹಲಕ್ಷ್ಮಿ ಬಹಳಷ್ಟು ಜನ ಹಣ ಬಂದಿಲ್ಲ ಅಂತ ಮಹಿಳೆಯರು ಎಲ್ಲ ಕಡೆ ಇವತ್ತು ಅವ್ರ ಧ್ವನಿ ಕೇಳ್ತಾ ಇದ್ದೇವೆ. ಹಾಗೆ ಸರ್ಕಾರ ಬದುಕಿಲ್ಲ, ಸತ್ತೋಗಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಿನ್ನೆ ನೀವು ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿದ್ರಿ.
ಎಸ್ ನಿಜ ನೋಡಿ, ನಾವು ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಡಿ ಕೆ ಶಿವಕುಮಾರ್ನ ಭೇಟಿ ಮಾಡಿದ್ದು ರೈತರ ಜ್ವಲಂತ ಸಮಸ್ಯೆಗಳಿಗೋಸ್ಕರ. ನಮ್ಮ ಭದ್ರಾ ಬಲದಂಡೆಯ ನಾಲೆಯನ್ನು ಸೀಳಿ ಅವೈಜ್ಞಾನಿಕವಾಗಿ ಪಕ್ಕದ ಜಿಲ್ಲೆಗಳಿಗೆ ನೀರು ತೆಗೆದುಕೊಂಡು ಹೋಗೋದನ್ನ ನಾವು ಇಪ್ಪತ್ತೊಂದನೇ ತಾರೀಕು ಕೇವಲ ನಾನೊಬ್ಬನೆಲ್ಲ ನಾವೆಲ್ಲ ಮುಖಂಡರುಗಳು ವೀಕ್ಷಣೆ ಮಾಡಿದ್ವಿ. ಇಪ್ಪತ್ತ್ಮೂರನೇ ತಾರೀಕು ದೊಡ್ಡ ಹೋರಾಟವನ್ನು ಮಾಡಿದ್ವಿ. ಭದ್ರಾ ಜಲಾಶಯ ಮುತ್ತಿಗೆ ಪ್ರತಿಭಟನೆ ಮಾಡಿದ್ವಿ. ಭದ್ರಾ ಜಲಾಶಯದಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿ ಒಂದು ಸಾವಿರ ಪೊಲೀಸ್ ನಮ್ಮನ್ನು ಬಂಧಿಸಿದ್ರು. ಅಂದು ತೀರ್ಮಾನ ಮಾಡಿದ್ವಿ, ಇಪ್ಪತ್ತ್ಮೂರನೇ ತಾರೀಕು ಇಪ್ಪತ್ತೈದು ದಾವಣಗೆರೆ ಬಂದು, ಅಲ್ಲ ದಾವಣಗೆರೆ ರಾಷ್ಟ್ರೀಯ ಹೆದ್ದಾರಿ ಬಂದು, ಇಪ್ಪತ್ತೆಂಟು ದಾವಣಗೆರೆ ಬಂದು. ಆ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿದ ಬಲವಂತವು ನಮ್ಮನ್ನ ಎತ್ತಕೊಂಡು ಹೋದ್ರು. ಕೆಲವು ಮುಖಂಡರುಗಳ ಮೇಲೆ ಪೊಲೀಸ್ ದೌರ್ಜನ್ಯ ಮಾಡಿದ್ರು. ಒಂದು ರೀತಿ ಡಿಕ್ಟೇಟರ್ಶಿಪ್, ತೊಗಲಕ್ ದರ್ಪ ಅಂತ ಈ ಪೊಲೀಸ್ನವರು ಸರ್ಕಾರದ ಏಜೆಂಟರಾಗಿ ಕೆಲಸ ಮಾಡಿದ್ರು. ನಾವು ಹೋರಾಟ ನಿಲ್ಲಿಸಲಿಲ್ಲ. ಇಪ್ಪತ್ತೇಳು ಬೈಕ್ ರ್ಯಾಲಿ ಮಾಡಿದ್ವಿ, ಇಪ್ಪತ್ತೆಂಟು ದಾವಣಗೆರೆ ಬಂದು ಸಹಕಾರ ಕೊಟ್ಟರು ಜನ. ಹಕ್ಕಿ ನಮ್ಮ ಹಕ್ಕು, ನೀರಿಗಾಗಿ ಹೋರಾಟ ಮಾಡ್ತಿದ್ವಿ. ಹಂಗಂತೇಳಿ ಕುಡಿಯೋ ನೀರಿಗೆ ವಿರೋಧ ಇಲ್ಲ. ಕಾಂಗ್ರೆಸ್ ಅಪಪ್ರಚಾರ ಮಾಡ್ತಾರೆ, ಇದು ಬಿಜೆಪಿ ಕೊಟ್ಟದ್ದು, ಯಡಿಯೂರಪ್ಪನವ್ರು ಕೊಟ್ಟದ್ದು. ಹೌದು ನಿಜ. ನಾವೀಗ ನಮ್ಮ ಸಾಹೇಬ್ರಿಗೆ ಮನವರಿಕೆ ಮಾಡಿಕೊಟ್ಟು ಭದ್ರಾ ಬಲದಂಡೆ ನಾಲೆಯನ್ನು ಸೀಳಿ ನೀರು ತೆಗೆದುಕೊಂಡು ತೆಗೆದುಕೊಂಡು ಹೋಗಕ್ಕೆ ಯಡಿಯೂರಪ್ಪನವರು ಆದೇಶ ಮಾಡಿಲ್ಲ. ಒಂದು ಸಾವಿರದ ಆರುನೂರು ಕೋಟಿ ಯಡಿಯೂರಪ್ಪನವರು ಹಣ ಬಿಡುಗಡೆ ಮಾಡಿದ್ದು. ಕಾಂಗ್ರೆಸ್ ಈಗ ಅಪಪ್ರಚಾರ ಮಾಡ್ತಾರೆ. ಆ ಯೋಜನೆಯನ್ನ ನಾವು ಏನಾದರೂ ಭೇಟಿ ಕೊಡಿದ್ರೆ ನಮ್ದೇ ಅಂತ ಹೇಳ್ತಿದ್ರು ಎದೆ ಮುಟ್ಟಿಗೆ ಅಂತ ತಟ್ಕೊಂಡು. ಆದರೆ ನಾವು ಹೋರಾಟದ ಫಲ ಬಿಜೆಪಿದ ಅಂತ ಹೇಳ್ತಾರೆ. ಆಯ್ತು, ಯಡಿಯೂರಪ್ಪನವರು ಎಲ್ಲಾದ್ರೂ ಎಸ್ಟಿಮೇಟ್ ಒಳಗೆ ನಾಲೆಯನ್ನು ಸೀಲ್ ತೆಗೆದುಕೊಂಡ್ರು ಹೋಗ್ರಿ ಅಂತ ಹೇಳಿಲ್ಲ. ಇಂಥ ಬೃಹತ್ ಯೋಜನೆಗಳನ್ನ, ಲಿಫ್ಟ್ ಇರಿಗೇಷನ್ನು, ಬಹುಗ್ರಾಮಗಳ ಕುಡಿ ನೀರು ಯೋಜನೆ ಇರ್ಬೋದು, ದೊಡ್ಡ ದೊಡ್ಡ ಯೋಜನೆಗಳು ಬಿಜೆಪಿ ಸರ್ಕಾರ ಯಡಿಯೂರಪ್ಪ ಕೊಟ್ಟದ್ದು ನಿಜ. ಆದರೆ ಯಡಿಯೂರಪ್ಪನವರು ಎಲ್ಲಿ ನಾಳೆಯನ್ನು ಸೀಳಿ ತೆಗೆದುಕೊಂಡ್ರೆ ಹೋಗ್ರಿ ಅಂತ ಹೇಳಿಲ್ಲ. ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಸಹ ಮೂವತ್ತೊಂದು ಕೋಟಿ ಹಣ ಕೊಡಿದ್ರಿ ಇದಕ್ಕೆ. ಹಾಗಾಗಿ ಕುಡಿಯುವ ನೀರಿಗೆ ನಾವು ವಿರೋಧ ಇಲ್ಲ ಅಂತ ಹೇಳಿದ್ವಿ. ಕೆಲವರು ಅಪಪ್ರಚಾರ ಮಾಡ್ತಾರೆ ಕಾಂಗ್ರೆಸ್ಸಿನ ಮುಖಂಡರು. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಅವರಿಗೆ ಪೂರಕವಾಗಿ ಮನವಿ ಕೊಡೋ ಜೊತೆಗೆ ಸವಿಸ್ತಾರವಾಗಿ ಎಲ್ಲ ವಿಷಯ ಗಮನಕ್ಕೆ ತಂದಿದ್ವಿ. ಉಪಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ವಿ. ಅವರು ನಮಗೆ ಭರವಸೆ ಕೊಡಿದರೆ ಯಾವುದೇ ಕಾರಣಕ್ಕೂ ರೈತರಿಗೆ ಅನ್ಯಾಯಕ್ಕೆ ಬಿಡಲ್ಲ ಅಂತ ಅವರು ನಮಗೆ ಭರವಸೆ ಕೊಡಿದರೆ ಇವತ್ತು ನಾವು ದಾವಣಗೆರೆಯಲ್ಲಿ ಸಂಜೆ ಮತ್ತೆ ಸೇರ್ತಾ ಇದೀವಿ. ಮುಂದಿನ ಹಂತದ ಹೋರಾಟಗಳನ್ನು ರೂಪುರೇಷೆ ಮಾಡ್ತೀವಿ. ಡಿ ಕೆ ಶಿವಕುಮಾರ್ ಸ್ಥಳಕ್ಕೆ ಬರ್ತೀವಿ ಅಂತ ಹೇಳಿದರೆ ಬರ್ಬೇಕಂತ ಹೇಳಿದ್ವಿ. ಹಾಗಾಗಿ ಭೇಟಿ ಮಾಡಿದ್ದು ಸತ್ಯ.
ಯಡಿಯೂರಪ್ಪನವರ ಗಮನಕ್ಕೆ ತಂದ್ರ ಇದನ್ನು ಭೇಟಿ ಮಾಡಿ.
ತಗೊಂಬಂದ್ವಿ. ಭದ್ರಾ ಬಲದಂಡೆ ನಾಲೆಯನ್ನು ಸೀಳಿ ತಾವು ಹಿಂದೆ ಆದೇಶ ಮಾಡಿದ್ದು ಸಾವಿರದ ಆರು ಕೋಟಿ ತಮ್ಮ ಕಾಲದಲ್ಲಿ ಆಗಿದ್ದು ನಿಜ. ಆದ್ರೆ ನಾಲೆಯನ್ನು ಸೀಳಿ ಎಲ್ಲೂ ತಾವು ಹೇಳಿಲ್ಲ, ಕುಡಿಯೋ ನೀರಿಗೆ ನಾವು ಅಡ್ಡಿಪಡಿಸಿಲ್ಲ ಅಂತ ನಮ್ಮ ಯಡಿಯೂರಪ್ಪ ಸಾಹೇಬರಿಗೆ ಮನವರಿಕೆ ಮಾಡಿಕೊಡಿ, ಅವ್ರಿಗೆ ಗೊತ್ತಿದೆ. ಹಾಗೆ ನಮ್ಮ ಹೋರಾಟ ದಾವಣಗೆರೆ ಜಿಲ್ಲೆ ರೈತರ ಜೊತೆಗೆ ಶಿವಮೊಗ್ಗ ಗ್ರಾಮಾಂತರ, ಭದ್ರಾವತಿ ಗ್ರಾಮಾಂತರ ಆ ಜನರಿಗೂ ಅನ್ಯಾಯ ಆಗುತ್ತೆ. ಬಹುಶಃ ನಾವು ಈಗಾಗಲೇ ದಾವಣಗೆರೆ ಸೇರ್ತೀವಿ. ಬುಧವಾರ ದೊಡ್ಡ ಮಟ್ಟದ ಟ್ರ್ಯಾಕ್ಟರ್ ಚಲೋ ಅಂತ ಜನತೆ ಹೋರಾಟವನ್ನು ನಂಬ್ಕೊಂಡಿದ್ದೀವಿ. ಸಾವಿರಾರು ಟ್ರ್ಯಾಕ್ಟರ್ ಬರ್ಬೇಕಂತ ಕರೆ ಕೊಡ್ತಾ ಇದೀವಿ. ಇವತ್ತು ಸೇರ್ತಿದೀವಿ ದಾವಣಗೆರೆ.